ನಮ್ಮೂರಿನಲ್ಲಿ ಇವತ್ತು ತುಂಬ ಚೆನ್ನಾಗಿತ್ತು ವಾತಾವರಣ. ಮಳೆ, ಥಂಡಿ ಗಾಳಿ, ಮೋಡ, ವೆದರ್ ಅಂತೂ ಸಖತ್ತಾಗಿತ್ತು. ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂಥೇಳಿ ಹಾಸಿಗೆ ಎಲ್ಲ ಜೋಡಿಸ್ಕೊಂಡು, ಪಾತ್ರೆ ಎಲ್ಲ ಜೋಡಿಸ್ಕೊಂಡು, ಬಟ್ಟೆ ಎಲ್ಲ ಮಡಚಿಟ್ಟು, ಅಡುಗೆ ಮಾಡಿಕೊಂಡು ಮತ್ತು ಮೇಲೆ ಹೋದೆ. ಮೇಲೆ ಅಂದರೆ ಅಟ್ಟ ಮೇಲೆ, ನಮ್ಮ ಮನೇಲಿ ಅಟ್ಟ ಇದೆ. ನನ್ನ ಮಕ್ಕಳು ಎಲ್ಲರೂ ಅಟ್ಟ ಮೇಲೆ ಮಲಗೋದು. ಹಾಸಿಗೆ ಎಲ್ಲ ಮಡಚಿಟ್ಟು ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊಂಡು ಮತ್ತೆ ಹಾಸಿಗೆ ಹಾಕ್ಕೊಂಡ್ವಿ. ನನ್ನ ಮಕ್ಕಳಿಗೆ ನವರಾತ್ರಿ ರಜಾ ಇರೋದ್ರಿಂದ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ಮಧ್ಯಾಹ್ನ ಆಗಿದ್ದರಿಂದ ಕೆಳಗೆ ಬಂದು ಊಟ ಮುಗಿಸ್ಕೊಂಡು ಮತ್ತೆ ಮೇಲೆ ಹೋದ್ವಿ. ಬೇಡದೇ ಇರೋವಂಥ ಕೆಲವೊಂದು ಬಟ್ಟೆಗಳೆಲ್ಲ ಇದ್ವು, ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ಅದರಲ್ಲಿ ಮ್ಯಾಟಿಗೆ ಮತ್ತು ತಲೆದಿಂಬಿಗೆಲ್ಲ ಕವರ್ ಮಾಡೋಕ್ಕೆ ಅಂಥೇಳಿ ಪೀಸ್ಗಳನ್ನ ಕಟ್ ಮಾಡಿಟ್ಕೊಂಡೆ. ಅದರಲ್ಲಿ ಉಳ್ದಿದ್ದ ವೇಸ್ಟ್ಗಳಲ್ಲಿ ಇವತ್ತೊಂದು ತಲೆದಿಂಬು ಮಾಡಿಕೊಂಡೆ. ತಲೆದಿಂಬಿಗೆ ಬಟ್ಟೆ ತುರುಕ್ಬೇಕಾದ್ರೆ ನನ್ನ ಮಗಂದೊಂದು ಚಿಕ್ಕ ಸ್ವೆಟ್ರು ಸಿಕ್ತು. ಮಕ್ಕಳು ಎಷ್ಟು ಬೇಗ ಬೆಳೀತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ನಿಮ್ಮನೆ ತಲೆದಿಂಬುಗಳು ಹಳೆ ಮೆಮೊರೀಸು ತುಂಬ ಇರ್ಬೋದು, ಒಂದ್ಸಲ ಬಿಚ್ಚಿ ನೋಡಿ. ಆ ಮ್ಯಾಟ್ ಹೇಗೆ ಹೊಲಿಯೋದು ಅಂಥೇಳಿ ನಾಳಿನ ವಿಡಿಯೋದಲ್ಲಿ ನೋಡೋಣ.